ನೋಡ್ಕೊಂಡು.
ಫಸ್ಟ್ ಹೆಂಗಿತ್ತು, ಇವಾಗ ಹೆಂಗೈತೆ ನೋಡಿ ಫ್ರೆಂಡ್ಸ್. ನನಗಿನ್ನೂ ತೋಟ ಸಿಗ್ತಾ ಇಲ್ಲ ಫ್ರೆಂಡ್ಸ್. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ದಕ್ಕೆ ಸೀದಾ ಹೋಗು ಅಂತ ಅವರೇ ಸೀದಾ ಕಳಿಸ್ಬಿಟ್ಟು. ಸುತ್ತಿ ಸುತ್ತಿ ಕಾಲು ನೋವ್ತಾ ಇದೆ ನಂಗೆ.
ಜೀರೋ ನಾವು ಹೀರೋ.
ಹೀರೋ.
ಕಣ್ಣಿಗೂ ತೋರಿಸ್ತೀನಿ ನನಗೆ.
ನೀನು
ಓಳು ಏರಿ ಮೇಲೆ ಸೋದಾಳದು, ಏರಿ ಮೇಲೆ.
ನಾನು ದಾರಿ ಹುಡ್ಕೋದಾಗುತ್ತೆ, ನೀನು ನನ್ನ ಹುಡ್ಕೋದಾಗುತ್ತೆ.
ಯಾವಾಗ ಹಿಂಗ್ ಹೊಡಿಯಲ್ಲ ನಿಂಗೆ, ಬಿಡಿ ಬಿಡಿ ಹೊಡೆದ್ಬಿಡ್ತೀನಿ ಅವಾಗ.
ಬೆಂಗಳೂರಾಗ ಹೋದಾಗ ಒಂದ್ಸತಿ ಸುತ್ತಿದ್ದೆ ಅನ್ನಲ್ಲ, ಮುಖನೇ ಕಾಣಲ್ವಲ್ಲ ನಿಂದು.
ಬೇಡ ನನ್.
ಹಿಂಗ್.
ಹೇ ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಈ ವ್ಲಾಗ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಮಾಡ್ತಾ, ಇವತ್ತಿನ ವ್ಲಾಗ್ನಂತೂ ಯಾರು ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಇವತ್ತಿನ ವ್ಲಾಗ್ ಮಾತ್ರ ಸೂಪರಾಗಿರುತ್ತೆ. ಪ್ಲೀಸ್ ಕೊನೆ ತನಕ ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲ ಕೆಲಸಗಳನ್ನ ಮುಗಿಸಿ ಇವಾಗ ನಾನು ಕೋಣೆಗೆ ಬಂದೆ. ಬಂದು ಇವಾಗ ಹಾಲು ಕಾಫಿ ಎಲ್ಲ ಮಾಡಬೇಕು. ಹಾಗೆಯೇ ತಿಂಡಿಗೆ ಕೂಡ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಅತ್ತೆ ಅಲ್ಲಿ ಕಸ ಗುಡಿಸ್ತಾ ಇದ್ದಾರೆ. ಇವಾಗ ಅವರಿಗೆ ಜೀನಿ ಪೌಡ್ರ್ ಮಾಡೋದಕ್ಕೆ ಅಂತ ಒಂದು ಲೋಟಕ್ಕೆ ನೀರನ್ನ ಹಾಕಿ ಅಳತೆ ಮಾಡಿ ಹಾಕ್ಕೊಳ್ತೀನಿ. ಅದೊಂದು ಲೋಟದಲ್ಲಿ ಹಾಕಿದರೆ ಕರೆಕ್ಟ್ ಆಗುತ್ತೆ ಅವರಿಗೆ. ಹಾಗೆಯೇ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಮಾಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರಿಂದ ನಾನು ಯಾವುದೇ ಹೊಸ ವೀಡಿಯೋ ಮಾಡಿದ್ರೂ ಆವಾಗಲೇ ತಕ್ಷಣವೇ ನಿಮಗೆ ಅದರ ನೋಟಿಫಿಕೇಷನ್ ಬರುತ್ತೆ. ನೀವು ಆವಾಗಲೇ ಆ ವಿಡಿಯೋನ ನೋಡ್ಬೋದು. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಿನ್ನೆ ನಾನು ಪಾಪಡ್ ಮಾಡೋದನ್ನು ವೀಡಿಯೋ ತೋರಿಸಿದ್ನಲ್ಲ, ಅದು ಇವಾಗ ಈ ಥರ ಆಗಿದೆ. ಆ ಕಡೆ ಒಂದು ಸೈಡ್ ಕಟ್ ಮಾಡಿಕೊಂಡು ನಾನೇ ತಿಂದಿದ್ದೀನಿ. ದಕ್ಷಂಗೆ ಒಂದು ಸ್ವಲ್ಪ ಕೊಟ್ಟೆ, ಅವನು ತಿನ್ನಬೇಕು ತಿನ್ನಬೇಕು ಅಂತ ಇದ್ದ. ಹಾಗೆಯೇ ಇದನ್ನು ತೆಗೆದಿಟ್ಟಿದ್ನಲ್ಲ, ಇಟ್ಟಿರೋ ಜಾಗದಲ್ಲೇ ಅದು ನೀರು ನೀರು ಥರ ಏನೋ ಮೇಲ್ಗಡೆ ನೀರು ಅದು ಇಲ್ಲ ಎಣ್ಣೆನೋ ಅಂತ ಗೊತ್ತಾಗ್ತಾ ಇಲ್ಲ ನೋಡಿ. ಈ ಥರ ಅದ್ರ ಮೇಲ್ಗಡೆ ಎಲ್ಲ ನಿಂತಿತ್ತು. ಹಾಗಾಗಿ ಅದನ್ನೆಲ್ಲ ಕೆಳಗಡೆ ಬಗ್ಸ್ತಾ ಇದ್ದೀನಿ. ಇವಾಗ ಇದನ್ನು ಬಿಸಿಲಿಗೆ ಒಣಗೋದಕ್ಕೆ ಇಡಬೇಕು. ಇನ್ನು ಬಿಸಿಲು ಅಷ್ಟಾಗಿ ಬಂದಿಲ್ಲ, ಆಮೇಲೆ ಟೆರೆಸ್ ಮೇಲೆ ಹೋಗಿ ಇಡಬೇಕು. ಹಾಗೆಯೇ ಇಲ್ಲಿ ದೋಸೆ ಹಿಟ್ಟು ಚೆನ್ನಾಗಿ ನೆಂದಿದೆ. ನಿನ್ನೆ ಮಧ್ಯಾಹ್ನನೇ ನೆನೆ ಹಾಕಿದ್ದೆ ಅಕ್ಕಿ ಹಾಗೆ ಉದ್ದಿನಬೇಳೆನ. ಹಾಗೆ ನೈಟು 8 ಗಂಟೆ ಅಷ್ಟೊತ್ತಿಗೆಲ್ಲ ರುಬ್ಬಿ ಇಟ್ಟಿದ್ದೆ. ಹಿಟ್ಟು ಚೆನ್ನಾಗಿ ನೆಂದಿದೆ. ಅದಕ್ಕೆ ಉಪ್ಪು ಸೋಡಾ ಏನೂ ಹಾಕಿರಲಿಲ್ಲ, ಸೋಡಾನ ಜಾಸ್ತಿ ಹಾಕಲ್ಲ. ಇವಾಗ ಬರೀ ಉಪ್ಪು ಮಾತ್ರ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ನೈಟೇ ಉಪ್ಪನ್ನ ಹಾಕಿಟ್ಬಿಟ್ರೆ ಇವಾಗ ಸ್ವಲ್ಪ ಸೆಕೆ ಅಲ್ವಾ, ಇನ್ನು ಜಾಸ್ತಿ ಹುಳಿ ಬಂದುಬಿಡುತ್ತೆ ಅಂತ ಉಪ್ಪನ್ನು ಹಾಕೋದಿಲ್ಲ. ಸೋಡಾವಂತೂ ಯೂಸೇ ಮಾಡಲ್ಲ. ಚಳಿಗಾಲದಲ್ಲಿ ಮಾತ್ರ ಸ್ವಲ್ಪ ಸೋಡಾ ಹಾಕ್ತೀನಿ, ಅದು ಇಡ್ಲಿ ಮಾಡಬೇಕಂದ್ರೆ ಮಾತ್ರ ಹಾಕ್ತೀನಿ. ದೋಸೆ ಹಿಟ್ಟಿಗೆ ಯಾವತ್ತೂ ನಾನು ಸೋಡಾನ ಯೂಸ್ ಮಾಡಲ್ಲ.
ನಾನು ನಮ್ಮ ಅತ್ತೆಗೋಸ್ಕರ ಹಾಗಲಕಾಯಿ ಪಲ್ಯ ಮಾಡೋದಕ್ಕೆ ಅಂತ ಹಾಗಲಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಕೆಜಿ ತಂದಿದ್ದೆ, ಎರಡು ಮಾತ್ರ ಹಾಗಲಕಾಯಿ ಬಂದಿತ್ತು, ದೊಡ್ಡವು. ಬೀಜ ಎಲ್ಲ ಸ್ವಲ್ಪ ಬಲ್ತಿತ್ತು, ಹಂಗಾಗಿ ಬೀಜನೆಲ್ಲ ತೆಗ್ದು ಹಾಕ್ತಾಯಿದ್ದೀನಿ. ಹಾಗಲಕಾಯಿ ಪಲ್ಯನ ನಮ್ಮ ಅತ್ತೆಗೆ ಮಾತ್ರ ಮಾಡ್ತೀನಿ. ನಾವೆಲ್ಲ ಬೇರೆ ಏನಾದರೂ ಚಟ್ನಿ ಇಲ್ಲ ಸಾಂಬಾರು ಆ ಥರ ಏನಾದರೂ ಇದ್ದರೆ ತಿನ್ಕೊತೀವಿ, ಇಲ್ಲಾಂದರೆ ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ತೀನಿ. ಇವತ್ತು ಸೊಪ್ಪಿನ ಸಾಂಬಾರಿತ್ತು, ಹಾಗಾಗಿ ಅವರಿಗೋಸ್ಕರ ಹಾಗಲಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಇದು ದೊಡ್ಡದಿತ್ತಲ್ಲ, ಹಾಗಾಗಿ ಅರ್ಧನ ಕಟ್ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ.
ಇನ್ನೂ ಆಗ್ತಾಯಿದಾರಂತ ಇನ್ನೂ ಇಷ್ಟೋ ತನಕ ಅಂದರೆ ಅದೇ ಒಂದು ಕೆಲಸ ಆಗ್ತೈತಿ, ಬೇಗ ಹಾಕಿ ಬರ್ಬೇಕಲ್ಲ. ಹಾಯ್ ಮಾಡ್ತೀನಿ, ಮುಖನೇ ಕಾಣಲ್ವಲ್ಲ ನಿಂದು.
ಹ್ಮ್ ಹಾಯ್. ಬೇಡ, ನನ್ ಮುಖ ಕಾಣೋದು ಬೇಡ.
ಹಿಂಗೆ
ಚಿಕನ್.
ಅವೆಲ್ಲ ತೋರಿಸ್ಬಾರ್ದು. ತಿರ್ಗು ಕಾಲರ್ ನೋಡಿ ಹೆಂಗೆ ಮಾಡ್ಕೊಂಡು ಹಿಂದ್ಗಡೆ ಸರಿ ಮಾಡ್ಕೊ.
ಏನಾಯ್ತು?
ಹೀರೋ ಈ ಕಡೆಯಿಂದ
ಜೀರೋ ನಾವು ಹೀರೋ.
ಹೀರೋ.
ಅಲ್ಲೇನೋ ದಕ್ಷ.
ಎಷ್ಟು ಹುಡುಗಿರು ಬಿದ್ದಾರ ನಿಂಗೆ?
ಓ ಬಿದ್ದಾರ್ ಹುಟ್ಲಿ.
ಮತ್ತೆ ಇನ್ನು ನೋಡಿ ಇವನ್ನ ಇದ್ದ ಹಾಲು ಕುಡ್ದು ಸುಮ್ಮ ಕೂತೈತಿ. ಓಯ್ ಹಲೋ, ಇಲ್ಲಿ ಕಾಲಿಗೆ ಯಾಕೆ ಬೀಳ್ತಿದೀಯ ಆಯ್ತಾ? ಹ್ಞೂ ಹೊಟ್ಟೆ ತುಂಬಿತಾ? ಏನು ತಿಂದಿಯಪ್ಪ? ಎದ್ದು ಕೂಡಲೇ ಎದ್ದಿರೋದು 7:30ಗೆ ಎದ್ದು ಮುಖ ತಕೊಂಡು ಒಂದು ಲೋಟ ಟೀ ಕುಡ್ದೀಯ.
ಹಾಗಲಕಾಯಿ ಪಲ್ಯ ಕೂಡ ರೆಡಿ ಆಯಿತು. ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಫೋಟೋಗಂತೂ ಸೂಪರಾಗಿ ಬರುತ್ತೆ ಫೋಟೋ ತೆಗೆಯೋದಾದರೆ. ಹಾಗೆಯೇ ಈ ಕಡೆ ಸೊಪ್ಪಿನ ಸಾಂಬಾರಿತ್ತು, ಅದನ್ನು ಬಿಸಿ ಮಾಡಿಬಿಟ್ಟು ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಕಾಯಿ ತುರಿನ ಬೇಕಾದರೆ ತುರಿದು ಹಾಕ್ಕೊಳ್ಬೋದು.
ಫ್ರೆಂಡ್ಸ್, ನೀರಿನ ಬಾಟ್ಲು ನಿಮ್ಮ ಮನೆಯಲ್ಲೂ ಈ ಥರ ಹಸಿರು ಕಲರ್ ಆಗಿರುತ್ತಲ್ಲ, ಪಾಚಿ ಕಟ್ಟಿರುತ್ತಲ್ಲ, ಆ ಥರ ನಿಮ್ಮ ಮನೆಯಲ್ಲೂ ಕ್ಯಾನ್ ಏನಾದರೂ ಈ ಥರ ಆಗಿದ್ದರೆ ಯಾವ ಥರ ಅವನು ಒಳಗಡೆ ಎಲ್ಲ ಕೈ ಹಾಕ್ಬಿಟ್ಟು ಕ್ಲೀನ್ ಮಾಡೋಕ್ಕಾಗಲ್ಲ ಈ ಥರ ಕ್ಯಾನಲ್ಲಿ. ಹಾಗಾಗಿ ಇವಾಗ ಯಾವ ಥರ ಆ ಕ್ಯಾನ್ನ ಕ್ಲೀನ್ ಮಾಡ್ಬೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಈಗ ಈ ಥರ ಕ್ಯಾನ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಈ ಥರ ನೋಡಿ ಸಣ್ಣ ಸಣ್ಣ ಕಲ್ಲುಗಳ್ನ ಆಯ್ದು ಹಾಕ್ಕೋಬೇಕು. ನಾನು ಅದಕ್ಕೆ ನೋಡಿ ಇಷ್ಟು ಕಲ್ಲನ್ನ ಹಾಕ್ಕೊಂಡಿದ್ದೀನಿ, ತೋರಿಸ್ತೀನಿ ನೋಡಿ. ಕ್ಲಿಯರಾಗಿ ಕಾಣ್ತಾ ಇಲ್ಲ, ಯಾಕೋ ಬ್ಲರ್ ಆಗಿದೆ ನೋಡಿ ಎಷ್ಟೊಂದು ಅಂತ ಪಾಚಿ ಕಟ್ಟೈತೆ ಅಂತ ನೋಡಿ ಇಲ್ಲೆಲ್ಲ.
ಇಷ್ಟು ಕಲ್ಲು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಇದ್ರ ಮುಚ್ಚ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಕುಲುಕ್ಬೇಕು ಬಾಟ್ಲಿನ. ಅದು ಆವಾಗ ಅದರೊಳಗಿರೋ ಅಂಥ ಪಾಚಿ ಎಲ್ಲ ಕ್ಲಿಯರ್ ಆಗುತ್ತೆ. ನೋಡಿ, ಇವಾಗ ಕ್ಯಾನೆಲ್ಲ ತೊಳೆದೆ, ತೊಳೆದಾದ್ಮೇಲೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಕ್ಲೀನಾಗಿದೆ ಅಂತ. ಬೆಳಕು ಬಿಡವ. ಫಸ್ಟ್ ಹೆಂಗಿತ್ತು, ಇವಾಗ ಹೆಂಗಿದೆ ನೋಡಿ ಫ್ರೆಂಡ್ಸ್. ಕಲ್ಲಾಕ್ಬಿಟ್ಟು ಚೆನ್ನಾಗಿ ಕುಲ್ಕಿ ತೊಳೆದು ಆಮೇಲೆ ಸ್ವಲ್ಪ ಸೋಪಿನ ಪುಡಿ ಹಾಕ್ಬಿಟ್ಟು ತೊಳೆದಿದ್ದೀನಿ. ಸುಮ್ಮನೆ ಸೌಂಡ್ ಮಾಡಬೇಡ. ಇವಾಗ ತಿಂಡಿ ತಿಂತಾ ಇದ್ದೀವಿ. ಟೈಮ್ 9:45 ಆಯ್ತು. ಇವತ್ತು ಟೈಮ್ ಆಗಿದೆ. ಇವತ್ತು ಅಂಗನವಾಡಿಗೆ ಹೋಗೋಕ್ಕೆ ಇವತ್ತು ನಿದ್ದೆ ಬರ್ತೈತೆ ಅಂತ ಡೌ ಮಾಡ್ತಿದ್ದಾನೆ. ಆಮೇಲೆ ಅವ್ರ ಪಪ್ಪ ಬೇಕಂತ ಕಳಿಸ್ಬರೋಕ್ಕೆ, ಹಂಗಾದ್ರೆ ಹೋಗ್ತಾನಂತೆ. ಒಂದೊಂದು ದಿನ ಒಂದೊಂದು ಥರ ಡೌ ಅಲ್ವೇನಾ? ಹ್ಞೂ, ಡೌ ಮಾಡ್ತೀಯಾ? ಹಾಂ, ಡೌ ಮಾಡಲ್ಲ ನೀನು, ಬರಲ್ಲ ನಿಂಗೆ ಡೌ ಮಾಡೋಕ್ಕಲ್ಲ. ನಾನು ಇವಾಗ ದಕ್ಷಿಣ ಅಂಗನವಾಡಿಗೆ ಕಳಿಸ್ಬಿಟ್ಟು ಹಂಗೆ ಹಸುಗಳ್ನೆಲ್ಲ ಮೇಯೋದಿಕ್ಕೆ ಹೊಡೆದು ನೋಡಿ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂತಂದರೆ ತೋಟ ತಕ ಹೋಗ್ತಾಯಿದ್ದೀನಿ. ಇನ್ನೊಂದು ತೋಟ ಅಂದಿದ್ನಲ್ಲ, ಅಲ್ಲಿಗೆ ಹೋಗ್ತಾಯಿದ್ದೀನಿ ಇವಾಗ. ದೂರ, ಇನ್ನು ಸಖತ್ ದೂರ ಹೋಗ್ಬೇಕು, ಒಬ್ಬಳೇ ಹೋಗ್ತಾ ಇದ್ದೀನಿ. ನೋಡಿ ಯಾರು ಕಾಣ್ತಿಲ್ಲ, ಹೋಗ್ತಾ ಇದ್ದೀನಿ ಒಬ್ಬಳೇ. ಅಮ್ಮ ನಮ್ಮ ಅತ್ತೆ ಹೋಗಿದ್ದಾರೆ ಕಳೆ ಕೀಳಕ್ಕೆ ಅಂತ. ನಾನು ಈಗ ದಕ್ಷಿಣ ಕಳಿಸ್ಬಿಟ್ಟು ನಾನು ಹೋಗ್ತಾಯಿದ್ದೀನಿ ಒಬ್ಬಳೇನೆ. ದಾರಿನೇ ಮರ್ತೋದಂಗೆ ಐತೆ ಫ್ರೆಂಡ್ಸ್. ಅವಾಗ ಬಂದಿದ್ದೆ, ಇವಾಗ ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಎರಡು ದಾರಿ ಇದಾವೆ ಇಲ್ಲಿ, ಯಾವುದ್ರಲ್ಲಿ ಹೋಗ್ಬೇಕು ನೋಡಿ. ಇಲ್ಲಿ ಎರಡು ದಾರಿ ಇದ್ದಾವೆ, ಯಾವುದ್ರಲ್ಲಿ ಹೋಗ್ಬೇಕು? ಫ್ರೆಂಡ್ಸ್, ದಾರಿ ಕನ್ಫ್ಯೂಸ್ ಆಗಿ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ದೆ. ಅವರು ಸ್ಟ್ರೈಟ್ ಹೋಗು, ಸ್ಟ್ರೈಟ್ ಹೋಗ್ಬಿಟ್ಟು ಅಲ್ಲಿ ಲೆಫ್ಟ್ ತಿರ್ಕ ಮತ್ತೆ ಸೀದಾ ಹೋದ್ಗಿದ್ದಿ ಹಂಗೆ ಅಂತಂದರು. ದಾರಿನೇ ಮರ್ತೋಯ್ತೆ ಫ್ರೆಂಡ್ಸ್, ಬಂದು ಸುಮಾರು ದಿನ ಆಗಿತ್ತು. ಹಂಗಾಗಿ ಇಲ್ಲೆಲ್ಲ ಇವಾಗೆಲ್ಲ ಬೇಸಾಯ ಮಾಡಿದ್ದ ಉಡ್ಸಿದಾರ, ಹಂಗಾಗಿ ಗೊತ್ತಾಗ್ತಾ ಇಲ್ಲ ದಾರಿ. ಅದಕ್ಕೆ ಕನ್ಫ್ಯೂಸ್ ಆಗಿ ಅವ್ರಿಗೆ ಫೋನ್ ಮಾಡಿದ್ದೆ, ಸ್ಟ್ರೈಟ್ ಹೋಗು ಅಂದರು. ಸುಮಾರು ದೂರ ಬರಬೇಕು ಫ್ರೆಂಡ್ಸ್. ಆ ತೋಟ ಆಗಿದ್ದರೆ ಒಂದು 5 ನಿಮಿಷಕ್ಕೆ ಓಡಿ ಬಂದು ಹೋಗ್ಬೋದಿತ್ತು. ಇದು ಸುಮಾರು ದೂರ ಬರೋಕ್ಕೆ ಒಂದು ಅರ್ಧ ಗಂಟೆ ಟೈಮ್ ಬೇಕು.
ಬರ್ತಾ ಇದ್ದೀನಿ. ಬಿಸಿಲು ಕಳೆ ಕೀಳಕ್ಕೆ ಹೋಯ್ತೆ ಅಮ್ಮ, ಹಂಗಾಗಿ ನಾನು ಹೋಗ್ತಾ ಇದ್ದೀನಿ ಈಗ. ಮತ್ತೆ ಒಂದು 3 ಗಂಟೆ ಅಷ್ಟೊತ್ತಿಗೆ ಬಂದರೆ ದಕ್ಷಿಣ ಕರ್ಕೊಬರೋದಕ್ಕೆ ಸರಿಯಾಗುತ್ತೆ. ನನಗಿನ್ನೂ ತೋಟ ಸಿಗ್ತಾಯಿಲ್ಲ ಫ್ರೆಂಡ್ಸ್. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ದಕ್ಕೆ ಸೀದಾ ಹೋಗು ಅಂತ ಅವರೇ ಸೀದಾ ಕಳಿಸ್ಬಿಟ್ರು. ಅಲ್ಲಿ ತನಕ ಸುಮ್ಮನೆ ಹೋಗಿ ವಾಪಸ್ ಬಂದೆ ನೋಡಿ. ಇನ್ನೂ ಆ ಕಡೆ ಮುಂದಕ್ಕೆ ಹೋಗಿದ್ದೆ, ಅಲ್ಲಿ ತನಕ ಹೋಗಿ ಈಗ ಮತ್ತೆ ವಾಪಸ್ ಹೋಗ್ತಾಯಿದ್ದೀನಿ. ಇಲ್ಲಿ ಲೆಫ್ಟಲ್ಲಿ ಹೋಗ್ಬೇಕಂತೆ, ಗೊತ್ತಿಲ್ಲ. ಅಲ್ಲಿ ಹೋಗಿ ನೋಡ್ತೀನಿ, ಗೊತ್ತಾದರೆ ಹೋಗ್ತೀನಿ, ಇಲ್ಲ ಸೀದಾ ವಾಪಸ್ ಹೋಗ್ತೀನಿ. ಇನ್ನೇನು ಮಾಡೋಣ, ಸುಮ್ಮನೆ ಸುತ್ತದಾಯಿತು. ಇವಾಗ ಆ ಕಡೆ ರೋಡಲ್ಲಿ ಹೋಗ್ಬೇಕಂತೆ, ನೋಡ್ತೀನಿ. ಅಲ್ಲಿ ಈ ರೋಡಲ್ಲಿ ಹೋಗ್ತೀನಿ ಈಗ. ಸ್ವಲ್ಪ ದೂರ ಹೋಗಿ ನೋಡ್ತೀನಿ, ಎಲ್ಲಿಗೆ ಹೋಗ್ತೀನಿ ಅಂತ ಗೊತ್ತಿಲ್ಲ. ಗೊತ್ತಾಗಲಿಲ್ಲ ಅಂದರೆ ವಾಪಸ್ ಮನೆ. ನಂಗೆ ದಾರಿಗಳೇ ನೆನಪಿರಲ್ಲ ಫ್ರೆಂಡ್ಸ್, ಯಾಕೆ ಅಂತ ಗೊತ್ತಿಲ್ಲ. ನೆನಪಿನ ಶಕ್ತಿ ಸಖತ್ತು ಕಮ್ಮಿ ನನಗೆ. ಇವಾಗ ಬಂದೆ ಫ್ರೆಂಡ್ಸ್. ಅಲ್ಲಿ ಸುತ್ತಿ ಮತ್ತೆ ಆ ಕಡೆ ಎಲ್ಲ ಹೋಗಿ ಅಲ್ಲಿ ಸುತ್ಕೊಂಡು ಮತ್ತೆ ಫೋನ್ ಮಾಡ್ಕೊಂಡು ಮತ್ತೆ ಇವಾಗ ಈ ಕಡೆ ಬರ್ತಾ ಇದ್ದೀನಿ.
ನಾನು ತೋಟದ ತಕ ಹೋಗಾದ್ಮೇಲೆ ಅವರು ಮತ್ತೆ ಫೋನ್ ಮಾಡಿದರು, ಹೋದ ತೋಟಕ್ಕೆ ಅಂತ. ನಾನು ಸುಮ್ಮನೆ ರೇಗಿಸೋದಕ್ಕೆ ಆಟ ಆಡ್ಸೋಣ ಅಂತ, ಇಲ್ಲ ನನಗಿನ್ನೂ ಸಿಕ್ಕಿಲ್ಲ ತೋಟ, ನನಗೆ ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದೆ. ಅದಕ್ಕೆ ಅವರು ಸಿಟ್ಟು ಮಾಡಿಕೊಂಡು ಸರಿ ಮನೆಗೆ ಹೋಗು ಅಂತ ಹೇಳಿ ಫೋನ್ ಕಟ್ ಮಾಡಿದರು. ಫೋನ್ ಇಟ್ಟಿದ ತಕ್ಷಣ ನಾನು ಮತ್ತೆ ಫೋನ್ ಮಾಡಿಬಿಟ್ಟು ಬಂದಿದ್ದೀನಾ ಇಲ್ವಾ ಅಂತ ಅವರು ವಿಚಾರಿಸ್ತಾ ಇದ್ದರು. ಹಾಗೆಯೇ ನಾನು ಸ್ವಲ್ಪ ಹೊತ್ತು ಕಳೆನ ಕಿತ್ಬಿಟ್ಟು ಆಮೇಲೆ ಮನೆಗೆ ಹೋಗ್ತಾ ಇದ್ದೀನಿ. ಎರಡು ಕಾಲೇನೋ ಆಗಿತ್ತು.
ನಾನು ಇವಾಗ ತಾನೇ ಮನೆಗೆ ಬಂದೆ. ಈಗ ಫಸ್ಟು ನಾನು ಟೆರೆಸ್ ಮ್ಯಾಗೆ ಹೋಗ್ತೀನಿ. ಯಾಕೆ ಅಂತಂದರೆ ಬೆಳಗ್ಗೆ ನಾನು ಮಾವಿನ ಹಣ್ಣಿಂದು ಪಾಪಡ್ ಮಾಡೋಕ್ಕೆ ಅಂತ ಇಟ್ಟಿದ್ನಲ್ಲ, ಬೆಳಗ್ಗೆ ಬಿಸಿಲಿತ್ತಲ್ಲ, ಹಂಗಾಗಿ ಇಟ್ಟೋಗಿದ್ದೆ. ಮಳೆ ಬಂದಿತ್ತೆ, ಚೆನ್ನಾಗಿ ಮಳೆ ಬಂದಿತ್ತೆ. ಇಲ್ಲಿ ಊರೊಳಗೆ ಮಳೆ ಬಂದಿತ್ತೆ, ತೋಟದ ಕಡೆ ಮಳೆ ಇಲ್ಲ. ಏನಾಯ್ತೋ ನನ್ನ ಪಾಪಡ್ ನೋಡಬೇಕು. ಇನ್ನೇನಾಗಿರುತ್ತೆ, ಎಲ್ಲ ಕದ್ರು ಹೋಗಿರುತ್ತೆ ಅಷ್ಟೇ.
ನೋಡಿ, ಬಟ್ಟೆ ಎಲ್ಲ ಸುತ್ತಿಟ್ಟು ಹೋಗಿದ್ದೆ, ನೀರಿದಾವೆ ಇದ್ರೊಳಗಡೆ. ನೋಡಿ ಯಾವ ಥರ ಆಯ್ತು ನನ್ನ ಪಾಪಡ್. ವಾವ್, ಸೂಪರ್ ಆಗಿದೆ. ಪಾಪಡ್ ಹೋಗಿ ಪಾಪರ್ ಆಗಿದೆ ಫ್ರೆಂಡ್ಸ್. ಎಲ್ಲ ನೆಂದಿ ನೋಡಿ, ಒಂದು ರಂಗೆ ಬರ್ತೈತೆ, ಸುಮ್ಮನೆ ವೇಸ್ಟ್. ಬಿಸಿಲಿಗಿಡ್ದಂಗೆ ಹೋಗಿದ್ದಿದ್ರೆ ಏನೂ ಆಗ್ತಾಯಿರಲಿಲ್ಲ, ಚೆನ್ನಾಗಿರೋದು. ಬಿಸಿಲಿರುತ್ತಲ್ಲ, ಇನ್ನೇನು ಮಳೆ ಬರಲ್ಲ, ಮಧ್ಯಾಹ್ನದ ಹೊತ್ತಿಗೆ ಬರ್ತೀನಲ್ಲ ಅಂತ ಇಟ್ಟು ಹೋದೆ. ನೋಡಿದರೆ ಈ ಥರ ಆಗೈತಿ. ಇನ್ನು 4 ಸಾಲ ಉಳ್ಕೊಂಡಿದ್ದು. ಅಷ್ಟೊತ್ತಿಗೆ ಮಳೆ ಬಂದ ಆಮೇಲೆ ಇವ್ನು ಕರ್ಕೊಬರ್ಬೇಕಲ್ಲ ಅಂತ ಬಂದ್ವಿ. ಸುತ್ತಿ ಸುತ್ತಿ ಕಾಲು ನೋವ್ತಾ ಇದ್ದ ನಂಗೆ ಗೊತ್ತಾ?
ಹ್ಮ್. ದಕ್ಷಿಣಾರು ಹೋಗೋದೇನಪ್ಪ, ಹೋಯ್ತ್ರಿ ನಡ್ಕೊಂಡು ಸುಮ್ಮನೆ.
ಹೋಗ್ತಾನೆ.
ನಮ್ ತೋಟ ಗೊತ್ತಲ್ಲೇನೋ ಹೆಂಗ್ ಹೋಗೋದು ಅಂತ.
ನಾನು ಹೋಗಿ ಎಷ್ಟು ದಿನ ಆಯ್ತು ಹೇಳು? ಸುಮಾರು ತಿಂಗ್ಳುಗಳಾಗ.
ಅವನಿದ್ದಿದ್ರು ಬೇಕಾದ್ರೆ ಕರ್ಕೊಂಡು ಹೋಗ ನಿನ್ನ.
ಅವನು ಈಗ ಸುತ್ತಾನಲ್ಲ, ಬೈಕಲ್ಲಿ ಕರ್ಕೊಂಡು ಹೋಗ್ತೀಯಲ್ಲ ಅವಾಗ ಅವಾಗ.
ನಿನ್ ಜೊತೆ ಏನಾರು ಇದ್ದಿದ್ರು ಅವ್ನ್ ಬೆಳಿಗ್ಗೆ ಇಲ್ಲಲ್ಲ ಇಲ್ಲಿ ಹೋಗೋದು ಬಾ ಅಂತ ಕರ್ಕೊಂಡು ಹೋಗೋಣ ಬೇಕಾರೆ,
ಕರ್ಕೊಂಡು ಹೋಗ.
ಅಲ್ಲೇನವ?
ಅವ್ನು ನೋಡ್ಕೊಂಡವನೀಗ. ನೀನೇ ನನ್ನ ದಾರಿ ತಪ್ಪಿಸಿದ್ದು.
ನಾನೇ ಕೆಳಗಿನ ಮ್ಯಾಲಾಸ್ ಯಾವತ್ ಕರ್ಕೊಂಡು ಹೋಯ್ತು ನಿಂಗೆ ಎರಡು ದಾರಿದು ಹೋಲ ಅಂತ ಹೇಳಕ್ ಮ್ಯಾಲಾಸ್ ಕರ್ಕೊಂಡು ಹೋಯ್ತು ನೀನ್ ನೇರ ಮೇಲೆ.
ನಂಗೆ ಅದಕ್ಕೆ ಅಲ್ಲೇ ದಾರಿ ನಂಗೆ ಕನ್ಫ್ಯೂಸ್ ಆಗುತ್ತೆ. ನಂಗೆ ದಾರಿ ನಿನ್ನೆ ಎಲ್ಲಿ ಕೇಳಬಾರ್ದು.
ನಾನು ಇನ್ನೇನು ಕರ್ಕೊಂಡು ನೋಡಿ ಹೇಳಿ ಅಲ್ಲೇ ಈ ಕಡೆ ಕೆಳಕ್ ಹೋಗ್ತಾನ ಇಲ್ಲಿಗೆ ಹೋಗೋದ ಅಂತ ಕೇಳಿಲ್ಲ ಅಂತ ನಾನು ಒಂದು ಸೈಟ್ ಹೋಗಿ.
ನಂಗೆ ಜಾಗಲಿಗೆ ಹೋದ್ರೆ ಊರೊಳಗೆ ಹೋದ್ರೆ ಎಲ್ಲ ಹೋಗಿ ಎಲ್ಲ ಬರೋದು ಅಂತಾನೆ ನಂಗೆ ಗೊತ್ತಾಗಲ್ಲ.
ಇಂಥ ದೊಡ್ಡ
ಇಂಥ ದಡ್ರಪ್ಪ ನಾವು ಏನ್ ಮಾಡೋಣ.
ಈಗ ನೋಡ್ಕೊಂಡು ಇವತ್ತ ಸುತ್ತಿ ನೋಡಿ ಹೇಳ ಎಲ್ಲ ಇಲ್ಲ ಹೋದ್ರೆ ಇಲ್ಲಿಗೆ ಹೋಗತ್ತೆ.
ಹ್ಞೂ, ಆಮೇಲೆ ಆಮೇಲೆ ಮ್ಯಾಗಿ ಸುಮ್ಮನೆ.
ಹಿಂಗ ಹೆಂಗ್ ಹೋದ್ರೆ ಆಮೇಲೆ ಸುತ್ತರಿಬೇಕಂತೀನಿ.
ಇನ್ನ ಡೈಲಿ ಹೋಗ್ತೀನಿ ತಡಿ,
ಎಲ್ಲ ಇನ್ನೊಂದ್ ದಿವ್ಸ ಹೋದಾಗ ಕರೆಕ್ಟಾಗಿ ಹೋಗು, ಹೆಂಗ ಹೆಂಗ ಹೋಗ್ಬೇಡ.
ಕೊಲೆ ಮಾಡ್ಬಿಡ್ತೀನಿ ನೀನು.
ನಾನು ಆಮೇಲೆ ಅನ್ಕೊಂಡೆ ಅವಳು ಸ್ಟ್ರೈಟ್ ಹೋಗೋಲ್ಲ, ಆಮೇಲೆ ಏರ್ಗಿರಿ ಮೇಲೆ ಹೋದ್ಲಾ ಅಂತ ಅದಕ್ಕೆ ಮತ್ ಫೋನ್ ಮಾಡ್ದೆ ನೆನ್ಸ್ಕೊಂಡು.
ಅಲ್ಲೇ ಸುಮಾರು ದೂರ ಹೋದೆ. ಆಮೇಲೆ ಅಲ್ಲಿ ಆಟದಲ್ಲಿ ಇವ್ರು ಯಾರು ಲೋಕಿನ ಯಾರು ಅಲ್ಲಿ ಈಗ ತೋಟದ ಪಕ್ಕ ಜೋಳ ಹಾಕ್ತಾರಲ್ಲ, ಗಂಗವ್ವನ ತೋಟದ ಪಕ್ಕ, ಅವ್ರ ಆಟದಾಗ ಬಂದ್ರು.
ಹ್ಮ್ ಹ್ಮ್ ಹ್ಮ್
ಆ ಕಡೆಯಿಂದ ನನ್ನೇ ನೋಡ್ಕೊಂಡು ಹೋದ್ರು. ನನಗೆ ಫೋನ್ ಮಾಡಿ ಮಾತಾಡ್ಕೊಂಡು ನಿಂತಿದ್ದೆ ಅಲ್ಲಿ ಹೋಗಿ.
ಹ್ಮ್.
ಯಾಕೆ ಇವಳು ಇಲ್ಲಿ ನಿಂತಾಳೆ ಅನ್ಕೊಂಡು ಹೋಗಿದ್ದಾರೆ. ಮತ್ತೆ ಅಲ್ಲಿಂದ ಬಂದು
ಅವ್ರನ್ನಾರ ಕೇಳ್ಬೇಕು ತಾನೆ, ಇಲ್ಲ ನಾವು ಉಡ್ಲೋನಾರು.
ಕೇಳಕ್ ಒಂಥರ
ಹ್ಮ್.
ಈ ಹುಡುಗಿಗೆ ಇಷ್ಟು ಗೊತ್ತಾಗಲ್ವ ಅಂತಾರ ಆಮೇಲೆ.
ಹ್ಮ್. ನಾನು ಆಮೇಲೆ ಸ್ಟ್ರೈಟ್ ಹೋಗು ಅನ್ನೋದು ಎಲ್ಲೇ ಏರಿ ಮೇಲೆ ಹೋದ್ಲ ಅವಳು ಅನ್ಕೊಂಡು ಆಮೇಲೆ ಅದಕ್ಕೆ ಮತ್ತೆ ಫೋನ್ ಮಾಡಿದೆ.
ಇವತ್ತಂಗೆ ಯಾವತ್ತೂ ಸುತ್ತಿರ್ಲಿಲ್ಲ ಕಣಪ್ಪ ನಾನು ದಾರಿ ಹುಡ್ಕೊಂಡು. ಅದೇ ಬೆಂಗಳೂರಾಗ ಹೋದಾಗ ಒಂದ್ಸತಿ ಸುತ್ತಿದ್ದೆ ಅನ್ನಲ್ಲ, ಬೆಂಗಳೂರಾಗ ಒಂದ್ಸತಿ ಹಿಂಗೆ ಸುತ್ತಿದ್ದೆ ದಾರಿ ಗೊತ್ತಾಗ್ದಲೆ.
ಹ್ಮ್. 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 ನಾನು ಎಲ್ಲ ಬಿಟ್ಟು ಹೋಗ್ಬೇಕು, ನೋಡ್ಬೇಕು ಕತೆ ಯಾವಾಗ.
ನನ್ನ ಯಾವ್ದಾದ್ರು ಸಿಟಿ ಒಳಗೆ ಬಿಡ್ಬೇಕು ನೀನ್. ಆಮೇಲೆ ನಾನು ದಾರಿ ಹುಡ್ಕೋದಾಗುತ್ತೆ, ನೀನ್ ನನ್ನ ಹುಡ್ಕೋದಾಗುತ್ತೆ.
ಹ್ಮ್.
ಎಲ್ಲೋದ್ಲು ಎಲ್ಲೋ
ಯಾವಾಗ ಹಿಂಗ್ ಹೊಡಿಯಲ್ಲ ನಿಂಗೆ, ಬುಡಿ ಬುಡಿ ಹೊಡೆದ್ಬಿಡ್ತೀನಿ ಅವಾಗ. ಹ್ಮ್.
ನಂಗೆ ಹೋಯ್ತೀನಿ ಎಲ್ಲಿ ಬಂದ ನಾನು ಎದ್ರಕ್ಕೇನಲ್ಲ, ನಗು ಬರ್ತೈತ್ ನಂಗೆ, ಥೂ ಹಿಂಗೆಲ್ಲ ಹಿಂಗ್ ಹುಡ್ಕೊ ಬರಂಗಾತಲ್ಲ ಅಂತ
ಹ್ಮ್.
ಸುತ್ತಾ ಇದೀನಿ ನಾನು ಬರೀಯ. ಒಂದ್ ಅರ್ಧ ಗಂಟೆ ಸುತ್ತೀನಿ ಕಣಲ್ಲಿ, ಅರ್ಧ ಗಂಟೆಗೆ ಅರ್ಧ ನಮ್ ಕಳೆನಾರು ಆಗೋದು.
ಹ್ಮ್. ಆಗಲ್ಲ, ನೀನ್ ಕರೆಕ್ಟಾಗಿ ಹೋಯ್ದ, ನಾನು ಹೇಳ್ದಾಗ ಹೋದ್ರು ಆಗಲ್ಲ ನೀನು.
ನೀನ್ ಹೇಳಿದಕ್ಕೆ ಹೋಯ್ತು ಮತ್ತೆ ಅಲ್ಲಿ ನೀನೇ ತಾನೇ ಹೇಳಿದ್ದು ಸ್ಟ್ರೈಟ್ ಹೋಗು ನೀ ಎಡಕ್ಕೋ
ಅದೇ. ಎಡ್ದುಲ್ಲ. ನಾನು ಅಲ್ಲಿ ನೋಡಿ ಹೇಳಲ್ಲ, ಅಲ್ಲಿ ಗೊತ್ತಾಗ್ತಾ ಇಲ್ಲ ಏನೋ ಅನ್ಕೊಂಡು ಅಲ್ಲಿ ಗೊತ್ತು ನಂಗೆ ಮುಂದೆ ಎಲ್ಲಿ ಹೋಗೋದು ಅಂದಲ್ಲ, ಹಾಗೆ ಸ್ಟ್ರೈಟ್ ಹೋಗಿ ಅಲ್ಲಿ ಹೋಗ್ತಾಳೆ ಅನ್ಕೊಂಡು ಹಂಗಂದ್ರಿ.
ನೀನು
ಓಳು ಏರಿ ಮೇಲೆ ಸೋದಾಳಲ್ಲ, ಏರಿ ಮೇಲೆ ಹಳೆಕೆರಿಗೆ ಹೋಗಿ.
ಅಲ್ಲ
ಹ್ಮ್.
ನೀನ್ ಹೇಳ್ದ ಯಾರ ಮೇಲೆ ಹೋಗಂತ.
ಹ್ಮ್. ಹ್ಮ್.
ಬಯ್ಯ ಬಯ್ಯ ಪಪ್ಪುಗೆ.
ನೀನ್ ಹಂಗೆ ಸ್ಟ್ರೈಟ್ ಹೋದಲ್ಲ, ಮುಂದಕ್ಕೆ ಹೋಗಿ ಲೆಫ್ಟಿಗೆ ಕಟ್ಟಾಗಿ ಸೀದಾ ಕೆಳಕ್ ಮತ್ ಕೆಳಕ್ ಇಳ್ದು ಮತ್ ಲೆಫ್ಟಿಗೆ ಕಟ್ಟಾಗಿ ಬಂದಿದ್ರೆ ಸೀದಾ ಹೋಗ್ತಿದ್ದೆ ಮತ್ ನೀನು ಇದಕ್ಕೆ ತೋಟಕ್ಕೆ, ನಮ್ಮ ತೋಟಕ್ಕೆ.
ಎಲ್ಲಿ ಎರಿ ಮೇಲೆ?
ಹೋಯ್ದಲ್ಲ ಏರಿ ಮೇಲೆ ಮುಂದೆ, ಅಲ್ಲಿ ಮಣ್ ರೋಡ್ ತನಕ ಹೋಯ್ದ, ಆ ಕಡೆ ಈ ಕಡೆ ದಾರಿ ಇದ್ವಲ್ಲ ಅಲ್ಲಿಗೆ
ಇಲ್ಲ ಇನ್ನೊಂದ್ ಚೂರು ಇದ್ರು ಹೋಗ್ತಾ ಇದ್ದೆ.
ಹೋಗ್ತಾ ಇದ್ದ. ಎಡ್ದ ಕಡೆಗೆ ಹೋಗಿ ಸೀದಾ ಅಲ್ಲಿಗೆ ಆ ಓಣಿಲ ಸೀದಾ ಕೆಳಕ್ ಇಳಿ ಮತ್ತೆ ಎಡ ಕಡೆಗೆ ಮ್ಯಾಕ್ ಒಂಚೂರು ಬಂದಿದ್ರೆ ಕರೆಕ್ಟಾಗಿ ಹೋದಲ್ಲ ಓಣಿಲಾಸಿ ಅಲ್ಲಿ ಬರೋದು ಅಲ್ಲ ಹೋಗ್ತಾ ಇದ್ದೆ.
ಏನ್ ನೋಡಿರೋ ದಾರಿಲೇ ಹೋಯ್ತ ಚೆನ್ನಾಗ್ ಹೋಯ್ತೀನಿ.
ನಗೆ ಬರ್ತೈತ.
ಹ್ಮ್, ಬಾರಿ ಕಷ್ಟ. ನಿಮ್ಮ ಅಮ್ಮ ಒಂದೊಂದ್ ದಿವ್ಸ ಕರ್ಕೊಂಡೋಗಿ ತೋರ್ಸ್ಬೇಕಂಬರಿ.
ಅಲ್ಲಿ ನೋಡಿಲ್ದಿರೋ ದಾರಿಲಿ ಅಲ್ಲೋಗಿ ಇನ್ನೆಲ್ಲಿಗೆ ಹೋಗ್ತಾ ಇಲ್ಲ.
ತೋರಿಸ್ತೀನಿ ಸುಮ್ಮನೆ.
ಎಲ್ಲೂ ಹೋಗ್ತಾ ಇರ್ಲಿಲ್ಲ ದಾರಿ. ಓಣಿ ಹೋಯ್ದ್ರೆ ಸೀದಾ ರೋಡಿಗೆ ಟಚ್ ಆದ, ಆ ರೋಡಿಂದ ಸೀದಾ ಮತ್ತೆ ಮ್ಯಾಕ್ ಬಂದಿದ್ರೆ ನೀನು ಅಲ್ಲಿಗೆ ಹೋಗ್ತೇವೆ ಮತ್ತೆ.
ನೋಡ್ಕೋಬೇಕು, ನನ್ ಕರ್ಕೊಂಡೋಗ್ ತೋರ್ಸು.
ನಾನು ಹಂಗೆ ತೋರಿಸ್ತೀನಿ, ಸುಮ್ಮನೆ ನಾನು ತೋರಿಸ್ತೀನಿ.
ನನ್ ಮಗ ತೋರಿಸ್ತಾನ ನೋಡಿ ದಾರಿ, ನನಗೆ ಗೊತ್ತಿಲ್ಲ ದಾರಿ. ಹೊಟ್ಟೆಲ್ಲ ನೋವಾಗ್ತದೆ.
ಬನ್ನಿ.
ಎಡ್ಡಿ ನೀವು.
ನಿಮ್ಮ ಫೋನೇ.
ಇದು ಅಂತದು
ಇದು
ಬಾ ತಿನ್ನು ದೋಸೆನಾ. ಇವಾಗ 4:15 ಐತೆ ಫ್ರೆಂಡ್ಸ್, ಇವಾಗ ದೋಸೆ ಹೋಗ್ತೀನಿ ತಿನ್ನಕ್ಕೆ ಅಂತ. ಸರಿಯಾ ಪಪ್ಪುನ ತಿನ್ನಿ. ಲೈ ಎಲ್ಲೋ ಪಪ್ಪ. ಇದು ಮಾವಿನ ಹಣ್ಣಿನ ಮಾಡಿದ್ನಲ್ಲ, ಒಣಗಕ್ಕೆ ಬೆಳಗ್ಗೆ ಇಟ್ಟ ಇದ್ದಿ, ಮಳೆ ನಂದು ಎಲ್ಲ ಹೋಗ್ತಿದ್ದಾಯ್ತು.
ಎಲ್ಲ ಹೋಯ್ತಾ? ಬರೀ ಟೇಸ್ಟ್ ಇಲ್ದಂಗೆ ಮಾಡಿದ್ದು.
ಬಿಸಿಲಿತ್ತಲ್ಲ ಅಂತ ಮಳೆ ಬರಂಗಿರ್ಲಿಲ್ವಲ್ಲ, ಅಷ್ಟೊತ್ತಿಗೆ ಬರ್ತೀನಲ್ಲ ಅನ್ಕೊಂಡ್ ಬಿಟ್ಟು ಹೋದೆ.
ತೆಗ್ದಿಟ್ಟು ಹೋಗ್ಬೇಕು ತಾನೆ ನೀನು, ಮಳೆಗಿಳ್ ಬಂದಿದ್ದದು ಅಂತವ. ಏನಾಯ್ತು? ಮೊಸರು ಕೊಯ್ದ ಕಣ್ಣಿಗೂ ತೋರಿಸ್ತೀನಿ ಮಲ್ಲಿ, ಕಣ್ಣಿಗೂ ಹೆಂಗ್ ಮಾಡಿದ್ದೆ ಅಂತ.
ಇದೇನಮ್ಮ ಚಿಚ್ಚಿ?
ಬಾಯಿಲ್ಲ ಮೊಸರು ಒಳಗೆ.
ಇದ ಚಿಚ್ಚಿ.
ಆ
ವಿಡಿಯೋ ಎಲ್ಲ ತಿಕ್ಕೊಂಡು ಹೋಗ್ಬೇಕಿತ್ತು, ನಂಗೆ ದಾರಿ ಗೊತ್ತಾಗ್ತಿಲ್ಲ. ಇಲ್ಲಿ ಇಲ್ಲಿ ಹೋಗೋಣ,
ತೆಗ್ದೀನಿ ತೆಗ್ದೀನಿ ಬಾ ತೋರಿಸ್ತೀನಿ ತೋರಿಸ್ತೀನಿ ಬಾ.
ಇಲ್ಲಿ ಸಿಗೋದು ಗೊತ್ತಾಗ್ತಿಲ್ಲ.
ಎಲ್ಲ ತೆಗ್ದೀನಿ.
ಅದೇ ಫೋನ್ ನೋಡ್ಕೊಂಡು ಏನೋ ಓದ್ಬೇಕು ನೀನು. ಹೋಯ್ತು.
ಹ್ಞೂ ಮತ್ತೆ ಫೋನ್ ನೋಡ್ಕೊಂಡು ನೋಡ್ಕೊಂಡು ಹೋಗಿದ್ದೀನಿ ಮೈನ್.
ಫೋನ್ ನೋಡ್ಕೊಂಡು ನೋಡ್ಕೊಂಡು
ಹ್ಞೂ ಅದು ಎಳಿಬೇಡ,
ಅವ ಅದೇನಿ ಬೇಡ.
ಇವ್ನ ಹಬ್ಬ ಇವ್ನು ಆಡ್ಕೊಳಕ್ಕೆ.
<laughs>